ಪ್ರಸಿದ್ಧ ಸಂಗೀತ ನಿರ್ದೇಶಕ, bengaluru ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪುರಸ್ಕೃತರಾದ ಕರಾವಳಿಯ ಹೆಮ್ಮೆಯ ಪ್ರತಿಭೆ ಗುರುಕಿರಣ್ mangalore ಪ್ರೆಸ್ ಕ್ಲಬ್ನಲ್ಲಿ ಗೌರವ ಅತಿಥಿಯಾಗಿ ಭಾಗವಹಿಸಿದ್ರು. ಕಾರ್ಯಕ್ರಮವನ್ನು ಹಿರಿಯ ಛಾಯಾಗ್ರಾಹಕ ಯಜ್ಞ mangalore ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದ್ರು. ಇದೇ ವೇಳೆ ಡಾಕ್ಟರ್ ಗುರುಕಿರಣ್ ಅವರನ್ನ ಪ್ರೆಸ್ ಕ್ಲಬ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ಮಾತನಾಡಿದ ಇವರು ಮಂಗಳೂರಿನ ಜನರ ಪ್ರೀತಿಯನ್ನ ಹಾಡಿ ಕೊಂಡಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ mangalore ಪ್ರೆಸ್ ಕ್ಲಬ್ ಅಧ್ಯಕ್ಷ ಪಿಬಿ ಹರೀಶ್ ರೈ, ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್ ಇಂದಾಜೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪ್ರೆಸ್ ಕ್ಲಬ್ ಅಂದರೆ ನನಗೆ ಫ್ರ್ಯಾಂಕ್ಲಿ ಹೇಳ್ಬೇಕಂದ್ರೆ ಎಲ್ಲ ಜಾಸ್ತಿ ಸ್ನೇಹಿತರು. ಕಾರಣ, ನಾನು ಚಿತ್ರರಂಗಕ್ಕೆ ಬರೋ ಮೊದಲು ಜಾಸ್ತಿ ಇದ್ದಿದ್ದು ಪ್ರೆಸ್ನವ್ರ ಜೊತೆ, ಮಂಗಳೂರಲ್ಲಷ್ಟೇ, bengaluru ನಲ್ಲಷ್ಟೇ. bengaluru ಲ್ಲಿ ನಾನು ಚಿತ್ರರಂಗಕ್ಕೆ ಪಾದಾರ್ಪಣೆಗೊಳ್ಳಿಕ್ಕೆ ಕಾರಣವೂ ಒಂಥರ ಪ್ರೆಸ್ ಅಂತ ಹೇಳಬೇಕು. ನನ್ನೊಂದು ಎರಡು ಮೂರು ಅಡ್ಡ ಇತ್ತು, ಚಿತ್ರತಾರ ಅಂತ ಮೊದಲು, ಆಮೇಲೆ ಅರ್ಗಿಣಿ, ಅದು ಇವತ್ತಿಗಿದೆ. ಆ, ಆ ಎರಡು ಆಫೀಸಲ್ಲಿ ನಾನು ಮಾಡ್ಲಿಂಗ್ ಶುರು ಮಾಡಿದೆ. ಆ್ಯಕ್ಚುಲಿ ಆ ಟೈಮಲ್ಲಿ ಫಿಲ್ಮ್ ಫೋಟೋ ಕಾಮಿಕ್ಸ್ ಅಂತ ಬರ್ತಾಯಿತ್ತು. ಅಂದರೆ ಈ ಸುಧಾದಲ್ಲಿ ಮುಂಚೆ ಮಧ್ಯ ಪೇಜು ಚಿತ್ರ ಬದಲು ಫೋಟೋ ಮಾಡೋದು ಸ್ಟಾರ್ಟ್ ಮಾಡಿದ್ರು. ಆ ಟೈಮಲ್ಲಿ ನಾನು, ಸುನೀಲ್, ನಮ್ಮ ಆ್ಯಕ್ಟರ್ ಸುನೀಲ್ ಇವತ್ತಿಲ್ಲ ನಮ್ಮ ಜೊತೆ ಅವರು, ಮತ್ತು ತಾರಾ, I think the first ನಾವೊಂದು ಫೋಟೋ ಕಾಮಿಕ್ಸ್ ಮಾಡಿದ್ವಿ ಜೊತೆಗೆ. ಅಲ್ಲಿಂದ ಒಂಥರ ಮಾಡ್ಲಿಂಗ್ ಜೀವನ ಅಂತ ಸ್ಟಾರ್ಟ್ ಆಗಿದ್ದು, ಅದು due to the press itself. ನಂತರ ನನಗೆ ನನಗೆ ಇನಿಷಿಯಲಿ ಸಪೋರ್ಟ್ ಹೇಳಬೇಕಂದ್ರೆ ಈಗೇನು ಹೇಳಬೇಕು, that is the press. ನನಗೆ ಆ ಟೈಮಲ್ಲಿ Yajna is a big name. ಆಮೇಲೆ ಪ್ರೆಸ್ ರಿಪೋರ್ಟರ್ಸ್ ಅಥವಾ ಪ್ರೆಸ್ ಫೋಟೋಗ್ರಾಫರ್ಸ್ ಅಂದರೆ ಅವರೊಂಥರ ಸೆಲೆಬ್ರಿಟಿ.